ರೈತರು ಸರಳ ಬದುಕನ್ನ ಮೈಗೂಡಿಸಿಕೊಂಡು ಅಜ್ಞಾನ ಮತ್ತು ಮೌಢ್ಯದಿಂದ ಹೊರಬಂದಾಗ ಮಾತ್ರ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಗಡಿಭಾಗವಾದ ಆನೆಗೋಳ ಗ್ರಾಮದಲ್ಲಿ ನೂತನ ರೈತ ಸಂಘದ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರೈತರಿಗಾಗಿ ರೈತರಿಗೋಸ್ಕರ ಸಂಘಟನೆ ಮಾಡುತ್ತಿದ್ದು, ಎಲ್ಲಿ ರೈತರಿಗೆ ಅನ್ಯಾಯವಾದರೂ ಕಾನೂನು ರೀತಿಯಾಗಿ ಪ್ರಬಲವಾಗಿ ಹೋರಾಟ ಮಾಡಿ ನೊಂದ ರೈತರಿಗೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ರೈತರಿಗೆ ಸಾಕಷ್ಟು ಅನ್ಯಾಯವಾಗುತ್ತಿದೆ. ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗುತ್ತಿಲ್ಲ. ರೈತರ ಜಮೀನಿಗೆ ನೀರು ಹಾಯಿಸಲು ಸರಿಯಾಗಿ ವಿದ್ಯುತ್ ಕೊಡುತ್ತಿಲ್ಲ. ದೇಶಕ್ಕೆ ಅನ್ನ ಕೊಡುವ ರೈತ ಈ ನಡುವೆ ಸಾಲಕ್ಕೆ ಹೆದರಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ದಾರಿ ಹಿಡಿದಿದ್ದಾನೆ. ಇದರಿಂದಾಗಿ ರೈತಾಪಿ ಜನರು ವ್ಯವಸಾಯ ಮಾಡಲು ಮನಸ್ಸು ತೋರುತ್ತಿಲ್ಲ. ಆದ ಕಾರಣ ಮುಂದಿನ ದಿನಗಳಲ್ಲಿ ಆಹಾರ ಕೊರತೆಯನ್ನು ನಾವು ಎದುರಿಸಬೇಕಾಗುವ ಪರಿಸ್ಥಿತಿ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ಸರ್ಕಾರದವರು ರೈತರಿಗೆ ಉಪಯೋಗವಾಗುವಂತಹ ಸವಲತ್ತುಗಳನ್ನು ನೀಡಬೇಕೆಂದು ಕರೆ ನೀಡಿದರು.
ಅಣ್ಣ ತಮ್ಮಂದಿರು ಮತ್ತು ಆ, ಅಕ್ಕ ತಂಗಿಯರು, ತುಂಬ ಖುಷಿ ಆಯಿತು. ಇಷ್ಟು ಜನ, ಎಂಬತ್ತು ಜನಕ್ಕಿಂತ ಜಾಸ್ತಿ ಇವತ್ತು ರೈತ ಸಂಘಟನೆನ ಸೇರ್ಕೊಂಡಿರೋಂಥದ್ದು. ಈಗಾಗಲೇ ಹಾಲು ಕರಿಯಕ್ಕೆ ಗೊತ್ತಾಗೈತೆ, ಜಾಸ್ತಿ ಮಾತಾಡಿಲ್ಲ. ಆ, ನಂದೇ ತಪ್ಪು ಇದು, ನಾನೇ ಲೇಟಾಗಿ ಬಂದು ಬೇಗ ಹೋಗ್ಬೇಕು ಅಂತ ಇದ್ದೀನಿ, ಅದಕ್ಕೆ ದಯವಿಟ್ಟು ಕ್ಷಮಿಸಿ. ರೈತ ಸಂಘಟನೆ ಬಗ್ಗೆ ಆವಾಗಲೇ ಬೆಳಿಗ್ಗೆಯಿಂದ ನಾನು ಬರೋಕ್ಕೆ ಮುಂಚೆಯಿಂದನೂ ಎಲ್ಲರೂ ಹೆಂಗಿತ್ತು, ಹೆಂಗಾಯಿತು, ಹೆಂಗೆ ಮಾ ಹೆಂಗೆ ನಡ್ಕೊಂಡ್ಬಂತು ರೈತ ಸಂಘಟನೆ. ಈಗ ಅಣ್ಣವ್ರು ಹೇಳ್ಬೇಕಾದ್ರೆ ಇಲ್ಲಿ ನಿಮ್ಮ ರೈತ ಸಂಘಟನೆಗೆ ಸೇರ್ಕೊಂಡಿರೋಂಥ ಎಲ್ಲ ಕಾರ್ಯಕರ್ತರು ಇವತ್ತಿದ್ದೀರಿ ಆನೆಗಳಲ್ಲಿ. ಇಲ್ಲಿ ಯಾರು ಬೇರೆ ಬಂದು ಊರನ್ನ ಸರಿ ಮಾಡಬೇಕಾಗಿಲ್ಲ, ಅವ್ರು ಹೇಳಿದ ನಿಜ ಸತ್ಯ. ಇವಾಗ ರೈತ ಸಂಘಟನೆಯಲ್ಲಿ ಯಾವುದೇ ಏನು ಶಿಸ್ತಿದೆ, ಏನು ಕೆಲಸಗಳನ್ನ ಮಾಡಬೇಕು ಅಂತ ಮುಂದೆ ಹಿಂದೆ ನಿಮಗೆಲ್ಲ ಗೊತ್ತಿರೋಂಗೆ ಎಲ್ಲ ತರಬೇತಿ ಶಿಬಿರಗಳು ನಡೀತಾ ಇದ್ವು. ಅದರಲ್ಲಿ ಯಾವ ಥರ ನಮ್ಮ ಹಕ್ಕುಗಳ ಬಗ್ಗೆ ನಾವು ಕೇಳಬೇಕು, ಅಧಿಕಾರಿಗಳ ಬಗ್ಗೆ ನಮ್ಮ ಕೆಲಸಗಳನ್ನ ಯಾವ ಥರ ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಅತಿಯಾದ ಹೆಚ್ಚು ಒತ್ತು ಕೊಟ್ಟು ತರಬೇತಿ ಶಿಬಿರಗಳನ್ನು ಮಾಡ್ತಾ ಇದ್ವಿ. ಅದು ಈಗ ನಿಂತಿದೆ. ಈ ರೈತ ಸಂಘಟನೆನ ಗಟ್ಟಿಗೊಳಿಸ್ಬೇಕು ಅಂತ ಹೇಳಿದ್ರೆ ಆ ತರಬೇತಿ ಶಿಬಿರದಲ್ಲಿ ಕಲಿತಾ ಇದ್ದಂಥ ಎಲ್ಲ ಈ ಕೊಡ್ತಿದ್ದಂಥ ಮಾಹಿತಿಗಳನ್ನ ನಾವು ತಗೊಳ್ಬೇಕಾಯ್ತದೆ. ತಗೊಂಡು ನಮ್ಮ ಹಳ್ಳಿಗಳನ್ನ ಯಾವ ಥರ ಬೆಳೆಸ್ಕೋಬೇಕು, ನಮ್ಮ ಹಕ್ಕುಗಳನ್ನ, ಒಕ್ಕಲ್ತನ ಬಗ್ಗೆ ಅನ್ನೋರು ತುಂಬ ಚೆನ್ನಾಗಿ ಮಾತಾಡಿದ್ರು.
ಇದೇ ಸಂದರ್ಭದಲ್ಲಿ ಆನೆಗೋಳ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಗಳ ತೊಂಬತ್ತೊಂದು ರೈತರು ರೈತ ಸಂಘಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆಂಪೇಗೌಡ, ತಾಲೂಕು ಅಧ್ಯಕ್ಷರಾದ ಕಾರಿಗನಹಳ್ಳಿ ಪುಟ್ಟೇಗೌಡರು, ರೈತ ಮುಖಂಡರಾದ ಕೆಆರ್ ಜಯರಾಮ್, ಸದಸ್ಯರಾದ ಮೊರಮನಹಳ್ಳಿ ಶಂಕರ್, ರಾಮೇಗೌಡರು, ನಂದಿನಿ ಜಯರಾಮ್, ಜಗದೀಶ್, ನಾಗರಾಜು, ಲತಾ, ರಾಜೇಶ್ ಗೌಡ್ರು, ಪುಟ್ಟರಾಜು, ರಂಗಪ್ಪ ಇತರರು ಉಪಸ್ಥಿತರಿದ್ದರು. Shambhu Kikkeri, Chamundi news, Krishnarajapete.